ಇನ್ನು ಮಂಡ್ಯದೇ ಮತ್ತೊಂದು ಸ್ಟೋರಿ. ಮಂಡ್ಯದಲ್ಲಿ ನಿಖಿಲ್ ಸ್ಪರ್ಧೆ ವಿಚಾರಕ್ಕೆ ಚಾಟಿ ಬೀಸಿದ ಕೈ ಶಾಸಕ. ಮಂಡ್ಯ ಜೆಡಿಎಸ್ನಲ್ಲಿ ಸ್ಪರ್ಧೆ ಮಾಡಲು ಗಂಡಸರಿಲ್ವಾ? ಯಾಕೆ ಬೇರೆ ಯಾವುದೋ ಜಿಲ್ಲೆಯವರು ಬರಬೇಕು? ಲೀಡರ್ ಮಕ್ಕಳು, ಕುಟುಂಬಸ್ಥರೇ ಮಂಡ್ಯಕ್ಕೆ ಬರಬೇಕಾ? ಬೇರೆ ಯಾರು ಇಲ್ವಾ? ಮಂಡ್ಯಕ್ಕೆ ಯಾರೇ ಬರಲಿ, ಜನಾಭಿಪ್ರಾಯ ಕಾಂಗ್ರೆಸ್ ಪರ ಇದೆ. ಲೀಡರ್ ಮಕ್ಕಳು, ಅವರ ಕುಟುಂಬಸ್ಥರೇ ಮಂಡ್ಯಕ್ಕೆ ಬರಬೇಕಾ? ಮಂಡ್ಯಕ್ಕೆ ಯಾರೇ ಬರಲಿ, ಜನಾಭಿಪ್ರಾಯ ಬಹಳ ಮುಖ್ಯ ಆಗತ್ತೆ. ಆ ಜನಾಭಿಪ್ರಾಯ ಕಾಂಗ್ರೆಸ್ ಬಳಿ ಇದೆ. ಐದು ವರ್ಷದಿಂದ nikhil kumaraswamy ಎಲ್ಲಿಗೆ ಹೋಗಿದ್ರು? ಚುನಾವಣೆ ಬಂದಾಗ ಬರೋಕೆ ಮಂಡ್ಯ ಜಿಲ್ಲೆಯ ಜನ ದಡ್ಡರಲ್ಲ. ಮದ್ದೂರು ಕಾಂಗ್ರೆಸ್ ಶಾಸಕ ಕದಲೂರು ಉದಯ್ ನಡೆಸಿದಂತಹ ವಾಗ್ದಾಳಿ ಇದು.
ಯಾಕೆ ಇಲ್ಲಿ ನಮ್ಮಲ್ಲಿ ಯಾರು ಗಂಡಸ್ರಿಲ್ವಂತ, ಅಭ್ಯರ್ಥಿಗಳಿಲ್ವಂತ, ಯಾಕೆ ಯಾವುದೋ ಬೇರೆ ಜಿಲ್ಲೆಯವರು ಯಾರೋ ಯಾಕೆ ಬರಬೇಕು? ನಿಂತ್ಕೊಳ್ಳಿ, ನಮ್ಮಲ್ಲಿರೋರು ಸಮರ್ಥರಿಲ್ವಾ ಜೆ ಡಿ ಎಸ್ ಪಕ್ಷದಲ್ಲಿ? ಹಾಂ, ಕಾರ್ಯಕರ್ತರೇ ಇಲ್ವಾ ಜೆ ಡಿ ಎಸ್ ಪಕ್ಷದಲ್ಲಿ? ಆಗಿದ್ರೆ ಹಾಂ ಲೀಡ್ರ್ ಮಕ್ಕಳೇ ಬರಬೇಕಾ? ಎಲ್ಲ ಲೀಡ್ರ್ ಕುಟುಂಬಸ್ಥರೇ ಬರಬೇಕಾ? ಸ್ಥಳೀಯರಿಗೆ ಅವಕಾಶ ಕೊಡಿ. ಸ್ಥಳೀಯರು ಇಲ್ವಾ ಕಾರ್ಯಕರ್ತರು? ಯಾರು ಬಂದ್ರೂ ನಮಗೆ ಅದ್ರ ಬಗ್ಗೆ ಚಿಂತೆ ಇಲ್ಲ. ನಾವು ಸಮರ್ಥವಾದ ಅಭ್ಯರ್ಥಿ ಹಾಕಿ ಚುನಾವಣೆ ಫಲಿತಾಂಶ ನಾವು. ಯಾಕೆ ಇಲ್ಲಿ ನಮ್ಮಲ್ಲಿ ಯಾರು ಗಂಡಸ್ರಿಲ್ವಂತ, ಅಭ್ಯರ್ಥಿಗಳಿಲ್ವಂತ, ಯಾಕೆ ಯಾವುದೋ ಬೇರೆ ಜಿಲ್ಲೆಯವರು ಯಾರೋ ಯಾಕೆ ಬರಬೇಕು? ನಿಂತ್ಕೊಳ್ಳಿ, ನಮ್ಮಲ್ಲಿರೋರು ಸಮರ್ಥರಿಲ್ವಾ ಜೆ ಡಿ ಎಸ್ ಪಕ್ಷದಲ್ಲಿ? ಹಾಂ, ಕಾರ್ಯಕರ್ತರೇ ಇಲ್ವಾ ಜೆ ಡಿ ಎಸ್ ಪಕ್ಷದಲ್ಲಿ? ಆಗಿದ್ರೆ ಹಾಂ ಲೀಡ್ರ್ ಮಕ್ಕಳೇ ಬರಬೇಕಾ? ಎಲ್ಲ ಲೀಡ್ರ್ ಕುಟುಂಬಸ್ಥರೇ ಬರಬೇಕಾ? ಸ್ಥಳೀಯರಿಗೆ ಅವಕಾಶ ಕೊಡಿ. ಸ್ಥಳೀಯರು ಇಲ್ವಾ ಕಾರ್ಯಕರ್ತರು? ಯಾರು ಬಂದ್ರೂ ನಮಗೆ ಅದ್ರ ಬಗ್ಗೆ ಚಿಂತೆ ಇಲ್ಲ. ನಾವು ಸಮರ್ಥವಾದ ಅಭ್ಯರ್ಥಿ ಹಾಕಿ ಚುನಾವಣೆ ಫಲಿತಾಂಶ.
ಎಸ್, ಕಾಂಗ್ರೆಸ್ ಶಾಸಕರ ಈ ಹೇಳಿಕೆಯನ್ನ ಗಮನಿಸ್ತಾ ಹೋದ್ರೆ, ಕದಲೂರು ಉದಯ್ ಅವರ ಹೇಳಿಕೆಗಳನ್ನ ಗಮನಿಸ್ತಾ ಹೋದ್ರೆ, ಮಂಡ್ಯದಲ್ಲಿ ಏನಾದ್ರೂ ನಿಖಿಲ್ ಸ್ಪರ್ಧೆ ಮಾಡುವಂತಹ ಸೂಚನೆಗಳಿರ್ತಾ ಇದೆಯಾ? ಅದಕ್ಕಾಗಿ ಅವರು ಕಾಂಗ್ರೆಸ್ನಿಂದ ಈ ರೀತಿಯಾದಂತಹ ಹೇಳಿಕೆಗಳು ಬರ್ತಾ ಇರುವಂತದ್ದು. ಚುನಾವಣೆ ಬಂದಾಗ ಮಂಡ್ಯ ಜಿಲ್ಲೆಗೆ ಬರ್ತಾರೆ ಅಂತಂದ್ರೆ ಅಂತರನ್ನ ಆಯ್ಕೆ ಮಾಡೋದಕ್ಕೆ ಮಂಡ್ಯದ ಜನ ಏನ್ ದಡ್ರಲ್ಲ. ಲೀಡರ್ ಮಕ್ಕಳೇ ಬರ್ಬೇಕಾ ಹಾಗಿದ್ರೆ, ಲೀಡರ್ನ ಕುಟುಂಬಸ್ಥರೇ ಬರ್ಬೇಕಾ ಹಾಗಿದ್ರೆ, ಯಾರು ಬಂದ್ರು ಕೂಡ ಈ ಬಾರಿ ಜನಾಭಿಪ್ರಾಯ ಇರುವಂತದ್ದು ಕಾಂಗ್ರೆಸ್ ಪರ ಅನ್ನೋದು ಕದಲೂರು ಉದಯ್ ಅವರ ವಿಶ್ವಾಸ. ಜೊತೆಗೆ ನಿಖಿಲ್ ವಿರುದ್ಧ ಒಂದ್ ರೀತಿಯಲ್ಲಿ ಕುಮಾರಸ್ವಾಮಿಯ ಕುಟುಂಬದ ವಿರುದ್ಧ ಕಿಡಿಕಾರಿದ್ದಾರೆ ಕಾಂಗ್ರೆಸ್ ಶಾಸಕರು.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.